gyanvapiಯಲ್ಲಿ ಹಿಂದೂ ಪೂಜೆಗಳ ಅವಕಾಶವನ್ನ ನೀಡಲಾಗಿದೆ. ಕೋರ್ಟ್ನಲ್ಲಿ ಅವಕಾಶ ನೀಡಿದ ನಂತರದಲ್ಲಿ ಹಿಂದೆ ನಿನ್ನೆಯಷ್ಟೇ ಪೂಜಾ ಕೈಂಕರ್ಯಗಳನ್ನು ಆರಂಭ ಮಾಡಿದ್ದಾರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ shivamogga ದ ಶಾಸಕ ಚನ್ನಬಸಪ್ಪ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ದೇಶದ ಮೇಲೆ ಸಾಕಷ್ಟು ಆಕ್ರಮಣ ನಡೆದಿದೆ, ಅನೇಕ ಮಂದಿರಗಳನ್ನು ನಾಶಪಡಿಸಲಾಗಿದೆ, ಅಲ್ಲದೆ ನಮ್ಮ ಸಂಪತ್ತನ್ನ ಲೂಟಿ ಮಾಡಲಾಗಿದೆ. ಇದಕ್ಕೆ ಹಲವು ಸಾಕ್ಷಿಗಳಿವೆ. ಕಾಶಿ ವಿಶ್ವನಾಥ ದೇಗುಲ ಕೂಡ ಅದರಲ್ಲಿ ಒಂದು. ಇದಕ್ಕೆ ಹಿಂದೂಗಳು ಶ್ರದ್ಧಾ ಕೇಂದ್ರ ಎಂಬುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದು shivamogga ದಲ್ಲಿ ಶಾಸಕ SN Channabasappa ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಿನ್ನೆಯಷ್ಟೇ gyanvapi ಮಸೀದಿ ಈಗ ಮಂದಿರ ಆಗಿದೆ. gyanvapiಯಲ್ಲಿ ಪೂಜೆಗೆ ಅವಕಾಶ ಕೊಟ್ಟ ನಂತರದಲ್ಲಿ ನಿನ್ನೆಯಷ್ಟೇ ಪೂಜಾ ಕೈಂಕರ್ಯಗಳು ನಡೆದಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಮಾತನಾಡಿದ್ದಾರೆ.
gyanvapi ಅಂತ ಹೇಳಿದ್ರೆ ಭಾಳ ಸಂತೋಷ ಕಣ್ರಿ. ಏನು ಸಂತೋಷ ಆಗತ್ತೆ ನಮಗೆ ಅಂತ ಹೇಳಿದ್ರೆ, ಈ ದೇಶದ ಮೇಲೆ ಯಾರ್ಯಾರು ಆಕ್ರಮಣಗಳನ್ನು ಮಾಡಿದರು, ಎಲ್ಲ ಆಕ್ರಮಣಕಾರರು ಕೂಡ ಈ ಹಿಂದೂ ಸಂಸ್ಕೃತಿಯ ನಾಶವನ್ನು ಮಾಡಬೇಕು ಅಂಥೇಳಿ ಯೋಚನೆ ಮಾಡಿ ಬಂದಂಥವ್ರು. ಅದಕ್ಕೆ ಸಾಕ್ಷಿನೇ ಈ ರೀತಿಯ ಸಂಗತಿಗಳು. ಬಂದರು, ಬರೀ ಬರೀ ನಾಶ ಮಾಡಿದ್ದಷ್ಟೇ ಅಲ್ಲ, ಇದನ್ನು ಇಲ್ಲಿದ್ದಂಥ ಶ್ರೀಮಂತಿಕೆಯನ್ನು ಲೂಟಿ ಮಾಡುವಂಥ ಕಾರ್ಯವನ್ನು ಮಾಡಿದಂಥವ್ರು. ಆದರೆ ಇವತ್ತು ನ್ಯಾಯಾಲಯದ ಆದೇಶದ ಮೂಲಕ ಇದು ಆಕ್ರಮಣಕ್ಕೆ ತುತ್ತಾದಂಥ ದೇವಾಲಯ, ಕಾಶಿ ವಿಶ್ವನಾಥನ ದೇವಾಲಯ, ಇದು ಹಿಂದೂಗಳಿಗೆ ಸಂಬಂಧಪಟ್ಟಂಥ ದೇವಾಲಯ, ಇದ್ರ ಮೇಲೆ ಆಕ್ರಮಣ ಆಗಿರುವಂಥದ್ದು ಹೌದು ಅಂಥೇಳಿ ತೀರ್ಮಾನ ಕೊಟ್ಟಂತಿದ್ದೆ ಇರುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಇದು ಭಾರತದ ವ್ಯವಸ್ಥೆ. ಇದು ಹಿಂದೂಗಳಿಗೆ ಸಿಕ್ಕಂಥ ದೊಡ್ಡದಾದಂಥ ಒಂದು ನ್ಯಾಯ, ಜಯ, ಹಿಂದೂಗಳಿಗೆ ಸಿಕ್ಕಂಥ ದೊಡ್ಡದಾದಂಥ ಒಂದು ಜಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾರ್ಯಾರು ಯಾವ್ಯಾವ ರೀತಿಗಳನ್ನು ಮಾತುಗಳನ್ನು ಆಡ್ತಾ ಇದ್ರು, ಅಲ್ಲೆಲ್ಲಿದ್ದಾನ್ರಿ, ಅಲ್ಲೆಲ್ಲೇನಿದೆ ರೀ, ಅಲ್ಲೇನಿದೆ ರೀ, ಬರೀ ಇವರು ಬರೀ ಹಿಂದುತ್ವ ಅದು ಇದು ಅಂತ ಮಾತಾಡಿಕೊಂಡು ನಾಚಿಕೆಗೇಡಿತನದ ಹೇಳಿಕೆಗಳನ್ನು ಕೊಡ್ತಾಯಿದ್ರು. ಅವರೆಲ್ಲರಿಗೂ ಕೂಡ ಇವತ್ತು ಉತ್ತರ ಸಿಗೋ ರೀತಿಯೊಳಗಡೆ ನ್ಯಾಯಾಲಯ ಆದೇಶ ಕೊಟ್ಟಿರುವಂಥದ್ದು ಇವತ್ತು ಕೈಗನ್ನಡಿಯಾಗಿದೆ. ಈ ಥರದ ಇನ್ನೂ ಅನೇಕ ದೇವಸ್ಥಾನಗಳು ಈ ದೇಶದಲ್ಲಿ ಇದೆ ಅನ್ನೋದಕ್ಕೆ ಈ ತೀರ್ಮಾನನೇ, ನ್ಯಾಯಾಲಯದ ತೀರ್ಪೇ ಒಂದು ಸಾಕ್ಷಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನ್ಯಾಯಾಧೀಶರಿಗೆ ನಾನು ಅತ್ಯಂತ ಋಣಿಯಾಗಿದ್ದೇನೆ ಇವತ್ತು. ಯಾಕೆಂದರೆ ಇಡೀ ಹಿಂದೂ ಸಮಾಜದ ಗೌರವನ ಎತ್ತಿಡಿದಿರುವಂಥ ನ್ಯಾಯಾಧೀಶರಿಗೂ ಕೂಡ ಎಲ್ಲವನ್ನೂ ಅವಲೋಕಿಸಿ ನ್ಯಾಯವನ್ನು ಕೊಟ್ಟಿರುವಂಥವ್ರು ತಾವು, ಹಿಂದೂಗಳಿಗೆ ಜಯವನ್ನು ತಂದುಕೊಟ್ಟಂಥವ್ರು ನೀವು. ಹಾಗಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ಹಿಂದೂ ಸಮಾಜ ಇವತ್ತು ಅತ್ಯಂತ ಸಂತೋಷದಿಂದ ಈ ಒಂದು ತೀರ್ಪನ್ನು ಸ್ವಾಗತ ಮಾಡಿದೆ. ನಾನು ಸ್ವಾಗತಿಸ್ತೇನೆ.